ವೈಕುಂಠ ಏಕಾದಶಿ ಪ್ರಯುಕ್ತ davanagere ಕಮ್ಮವಾರಿ ಸಂಘದ ವತಿಯಿಂದ ಕಾಕತೀಯ ನಗರದ ಕಮ್ಮವಾರಿ ಸಮುದಾಯ ಭವನದಲ್ಲಿ ಶ್ರೀರಾಮ ಸಹಿತ ಸಾಮೂಹಿಕ ಸತ್ಯನಾರಾಯಣ ವ್ರತ ಹಾಗೂ ವಾರ್ಷಿಕ ಮಹಾಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಬೆಳಗ್ಗೆಯಿಂದಲೇ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ ಭಕ್ತರು ಸಾಮೂಹಿಕ ಸತ್ಯನಾರಾಯಣ ಪೂಜೆಯಲ್ಲಿ ಪಾಲ್ಗೊಂಡರು. ಸತ್ಯನಾರಾಯಣ ಸ್ವಾಮಿ ಪೂಜೆ ಬಳಿಕ ವಾರ್ಷಿಕ ಮಹಾಸಭೆ ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಈ ದಿನ ಸರ್ವಶ್ರೇಷ್ಠ ದಿನವಾದ ಶ್ರೀ ಮುಕ್ಕೋಟಿ ಏಕಾದಶಿಯ ಪ್ರಯುಕ್ತವಾಗಿ ನಮ್ಮ davanagere ಜಿಲ್ಲೆ ಹಾಗೂ ಶಿವಮೊಗ್ಗ ಜಿಲ್ಲೆಯ ಕಮ್ಮವಾರಿ ಸಮಾಜದಿಂದ ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಈ ಸತ್ಯನಾರಾಯಣ ಸ್ವಾಮಿ ವ್ರತದ ಆಚರಣೆ ಸಲುವಾಗಿ ಜಿಲ್ಲೆಯಿಂದ ಎಲ್ಲ ಹಳ್ಳಿಗಳಿಂದ ನಮ್ಮ ಸಮಾಜ ಬಾಂಧವರು ಇಲ್ಲಿ ಬಂದು ಆಗಮಿಸಿ ಸತ್ಯನಾರಾಯಣ ಸ್ವಾಮಿ ಪೂಜೆಗಳನ್ನು ಸಾಮೂಹಿಕ ಆಚರಿಸಿ ಪ್ರಸಾದವನ್ನು ಸ್ವೀಕರಿಸಿ ಮತ್ತು ಅದೇ ರೀತಿ ಜಿಲ್ಲೆಯ ಎಲ್ಲ ಸಚಿವರುಗಳು, ಶಾಸಕರುಗಳು ಆಗಮಿಸಿ ಈ ದಿನ ಮಧ್ಯಾಹ್ನ 12 ಗಂಟೆಗೆ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಯನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿದ್ದೇವೆ. ಮತ್ತು ಅದೇ ರೀತಿ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಪ್ರತಿಭಾ ಪುರಸ್ಕಾರವನ್ನು ಕೂಡ ನಾವು ಪ್ರತಿ ವರ್ಷವೂ ಸುಮಾರು 35 ವರ್ಷದಿಂದನೂ ವಿತರಿಸ್ತಾ ಬಂದಿದ್ದೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ 60ರಿಂದ 70 ಸಾವಿರ ಜನಸಂಖ್ಯೆ ಇರುವ ನಮ್ಮ ಸಮಾಜವು ದಿನಾಂಕ 11ರಿಂದ 13ನೇವರೆಗೂ ಜಿಲ್ಲಾ ಕ್ರೀಡಾಂಗಣದಲ್ಲಿ ಯುವ ಕ್ರೀಡೋತ್ಸವವನ್ನು ಆಚರಿಸಿ ಅದರಲ್ಲಿ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಹಳ್ಳಿಗಳಿಂದ ವಿವಿಧ ಕ್ರಿಕೆಟ್ ಪಂದ್ಯಗಳನ್ನು ಏರ್ಪಡಿಸಿರ್ತೇವೆ. ಅದೇ ರೀತಿ ಈ ವರ್ಷ ವರ್ಷ ಏನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವೋ,
ಇದು ಪ್ರತಿ ವರ್ಷ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ವೈಕುಂಠ ಏಕಾದಶಿ ಅಂತೇಳಿ ಪ್ರತಿ ವರ್ಷ ನಮ್ಮ ಎಲ್ಲ ಕ್ಯಾಂಪ್ಗಳ ಜನನೂ ಬಂದು ಇಲ್ಲಿ ಪ್ರತಿ ವರ್ಷವೂ ಸುಮಾರು ವರ್ಷಗಳಿಂದನೂ ಈ ಕಲ್ಯಾಣ ಮಂಟಪ ಆದಾಗಲಿಂದನೂ ಈ ಸಂಘ ಸ್ಥಾಪನೆ ಆಗಿ ಕೂಡ ಸುಮಾರು ಒಂದು 30-40 ವರ್ಷ ಆಯಿತು. ಅಲ್ಲಿಂದ ಕೂಡ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ಕೊಂತ ಎಲ್ಲರೂ ಸೇರೋದು. ಇದೊಂದು ವರ್ಷದಲ್ಲಿ ವೈಕುಂಠ ಏಕಾದಶಿ ಭಾಳ ಜನ ನಾವು ತಿರುಪತಿಗೆ ಹೋಗೋಕ್ಕಾಗೋದಿಲ್ಲ ಅಂಥವ್ರೆಲ್ಲರೂ ಕೂಡ ಇಲ್ಲೇ ನೋಡಿ ಆನಂದ ಪಡಲಿ ಅನ್ನೋ ಉದ್ದೇಶದಿಂದ ಹಿಂದಿರೋಂಥ ಯಜಮಾನರೆಲ್ಲ ಒಂದು ದಾರಿ ಹಾಕಿಕೊಟ್ಟಾರ. ಹಿಂದಿನ ಪೀಳಿಗೆಗೂ ಕೂಡ ಅದನ್ನೇ ಮುಂದುವರ್ಸಲ ಅಂತೇಳಿ ನನ್ನ ಆಸೆ, ಚೆನ್ನಾಗಿ ನಡೀಲ ಅಂತ ನನ್ನ ಆಸೆ ಇದೆ.
ವೈಕುಂಠ ಏಕಾದಶಿ ದಿನ ವಿಶೇಷವಾಗಿ ಶ್ರೇಷ್ಠವಾಗಿರ್ತಕ್ಕಂಥ ದಿನ ಆಗಿರೋದ್ರಿಂದ ಇವತ್ತು ನಮ್ಮ ಕಮ್ಮವಾರಿ ಸಮಾಜದಿಂದ ಈ ಒಂದು ಪ್ರತಿ ವರ್ಷದಂತೆ ಅವರು ಸಹ ಏಕಾದಶಿಯ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದರೆ. ವಿಶೇಷವಾಗಿ ಈ ಸಮಾಜ ಯಾವಾಗಲೂ ಕಾಯಕ ಯೋಗಿಗಳು. ತಾವು ಏನಾದರೂ ತಮ್ಮ ದುಡಿಮೆಯಲ್ಲೇ ತಾವು ಕಾಯಕವನ್ನು ಕಾಣ್ತಕ್ಕಂಥ ಸಮಾಜ ಅಂದರೆ ಕಮ್ಮವಾರಿ ಸಮಾಜ. ಅಂಥ ಸಮಾಜ ಇದು. ವಿಶೇಷವಾಗಿ ಇಲ್ಲಿ ಏಕಾದಶಿ ಒಂದು ಪೂಜೆಯನ್ನು ಮತ್ತು ಅನ್ನ ಸಂತರ್ಪಣೆ ಇರ್ಬೋದು, ಇನ್ನೂ ಅನೇಕ ಕಾರ್ಯಕ್ರಮ, ಕ್ರೀಡೆಗಳು ಇರ್ಬೋದು, ಇತರೆ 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 ಬೇರೆ ಬೇರೆ ಥರ ಕಾರ್ಯಕ್ರಮನ ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮ ಅರ್ಥಪೂರ್ಣ ಮಾಡಿದ್ದಾರೆ. ದೇವರು ಭಗವಂತ ಅವರೆಲ್ಲರಿಗೂ ಆಶೀರ್ವಾದ ಮಾಡಲಿ, ನಮಗೂ ಸಹ ಆಶೀರ್ವಾದ ಮಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.